Hello friends, Kanasu YouTube ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋ ಯುಗಾದಿ ಹಬ್ಬದಂದು ತಪ್ಪದೇ ಮಾಡಬೇಕಾದ ಕೆಲಸಗಳು. ಯುಗಾದಿ ಹಬ್ಬವು ಹಿಂದೂಗಳ ವರ್ಷದ ಮೊದಲನೇ ಹಬ್ಬ ಎಂದು ಹೇಳಲಾಗುತ್ತದೆ. ಈ ದಿನದಂದು ಹೊಸ ವರ್ಷದ ಮೊದಲ ದಿನ ಆಗಿರುವ ಕಾರಣ ಮನೆಯ ಬಾಗಿಲಿಗೆ ಮಾವಿನ ಎಲೆಗಳಿಂದ ತಯಾರಿಸಿದ ತೋರಣವನ್ನು ಮನೆಯ ಮುಖ್ಯ ದ್ವಾರದಲ್ಲಿ ಕಟ್ಟಬೇಕು. ಹೀಗೆ ಮಾಡುವುದರಿಂದ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಯು ತೊಲಗಿ ಸಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಇದರ ಶುಭ ಪರಿಣಾಮವು ಪರಿಪೂರ್ಣ ವರ್ಷ ಕಂಡುಬರುತ್ತದೆ. ಇನ್ನು ಎರಡನೆಯದಾಗಿ, ಯುಗಾದಿ ಹಬ್ಬದ ಮುಂಜಾನೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ ಲಕ್ಷ್ಮೀ ದೇವಿಯನ್ನು ಪೂಜಿಸಿ. ಹೀಗೆ ಮಾಡುವುದರಿಂದ ದೇವಿಯ ಅನುಗ್ರಹವು ನಮ್ಮ ಮೇಲೆ ಉಳಿಯುತ್ತದೆ ಮತ್ತು ಹಣಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ನಾವು ಸಮಸ್ಯೆಗಳನ್ನು ಎದುರಿಸಬೇಕಾದದ್ದು ಇಲ್ಲ. ಇನ್ನು ಮೂರನೆಯದಾಗಿ ತುಳಸಿ ಪೂಜೆ. ಇದೇ ದಿನ ಸಂಜೆ ಹಸುವಿನ ಶುದ್ಧ ತುಪ್ಪದಿಂದ ದೀಪವನ್ನು ಬೆಳಗಿಸಿ ನಂತರ ತುಳಸಿ ಮಂತ್ರವನ್ನು ಪಠಿಸುತ್ತಾ ತುಳಸಿ ಗಿಡವನ್ನು ಪ್ರದಕ್ಷಿಣೆ ಹಾಕಿ. ಹೀಗೆ ಮಾಡುವುದರಿಂದ ಒಳಿತಾಗುತ್ತದೆ. ನಾಲ್ಕನೆಯದಾಗಿ, ಯುಗಾದಿ ಹಬ್ಬದಂದು ಅಗತ್ಯವಿರುವವರಿಗೆ ದಾನ ನೀಡಿ. ಇದು ಹಿಂದೂ ಹೊಸ ವರ್ಷದ ಮೊದಲ ದಿನ, ಹಾಗಾಗಿ ಈ ದಿನ ಮಾಡಿದ ದಾನವು ಪರಿಪೂರ್ಣ ಫಲ ನೀಡುತ್ತದೆ. ಇನ್ನು ಕೊನೆಯದಾಗಿ, ಯುಗಾದಿ ಹಬ್ಬದ ಸಂಜೆ ಸೂರ್ಯಾಸ್ತದ ನಂತರ ಮನೆಯ ಅಡುಗೆ ಮನೆಯಲ್ಲಿ, ಮುಖ್ಯ ದ್ವಾರದ ಎರಡೂ ಬದಿಗಳಲ್ಲಿ, ಪೂಜಾ ಸ್ಥಳದಲ್ಲಿ, ಹತ್ತಿರದ ದೇವಾಲಯದಲ್ಲಿ ಮತ್ತು ಬಾವಿ ಅಥವಾ ಮೆಟ್ಟಿಲುಗಳ ಮೇಲೆ ದೀಪಗಳನ್ನು ಬೆಳಗಿಸಿ. ಈ ಎಲ್ಲ ಸ್ಥಳಗಳು ವಿವಿಧ ದೇವರುಗಳ ವಾಸಸ್ಥಳವೆಂದು ನಂಬಲಾಗಿದೆ. ಈ ದಿನ ಯಾರಾದರೂ ನಿಮ್ಮ ಮನೆಗೆ ಏನನ್ನಾದರೂ ನಿರೀಕ್ಷಿಸುತ್ತಾ ಬಂದರೆ ಖಾಲಿ ಕೈಯಲ್ಲಿ ಅವರನ್ನು ಕಳುಹಿಸಬೇಡಿ. ಇದಿಷ್ಟು ಯುಗಾದಿ ಹಬ್ಬದಂದು ಮಾಡಬೇಕಾದ ಕೆಲಸಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.